Shriram Navami ಪ್ರಯುಕ್ತ ಈ ಗುಂಜೂರು ಗ್ರಾಮಸ್ಥರ ಕಡೆಯಿಂದ ಈ ಒಂದು ಜೋಡೆತ್ತು ಮೆರವಣಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ. 17ನೇ ತಾರೀಕು ಈ ರಥೋತ್ಸವ ನಡೆಯುತ್ತದೆ ಇದೇ ಗುಂಜೂರು ಗ್ರಾಮದಲ್ಲಿ. ಮತ್ತು ಈ 18ನೇ ತಾರೀಕರಂದು ಜೋಡೆತ್ತುಗಳ ಮೆರವಣಿಗೆಯನ್ನು ಆಯೋಜಿಸಲಾಗಿರ್ತದೆ. ಇದರ ಪ್ರಮುಖ ರೂವಾರಿಯಾಗಿರ್ತಕ್ಕಂಥ ಶ್ರೀಯುತ ಸಂದೀಪ್ ರೆಡ್ಡಿಯವರು ಮತ್ತು ಈ ಗ್ರಾಮಸ್ಥರ ಕಡೆಯಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತದೆ. ಮೊದಲನೇ ವರ್ಷ ಆಗಿದ್ರೂ ಸಹ ಈ ವರ್ಷ ಭಾರಿ ಅದ್ಭುತವಾಗಿ ಮೂಡಿಬಂದಿರ್ತದೆ ಈ ಕಾರ್ಯಕ್ರಮ. ಈ ಕಾರ್ಯಕ್ರಮ ಪ್ರತಿ ವರ್ಷ ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ಅವರು ಈ ಗುಂಜೂರು ಗ್ರಾಮಸ್ಥರು ಮತ್ತು ಶ್ರೀಯುತ ಸಂದೀಪ್ ರೆಡ್ಡಿಯವರು ಆಲೋಚನೆ ಮಾಡಿರ್ತಾರೆ. 63 ಜೊತೆ ಜೋಡೆತ್ತು ಬಂದಿರ್ತದೆ. ಇದು ಕೇವಲ ಬರೀ ಬೆಂಗಳೂರು ಸುತ್ತಮುತ್ತ ಈ ವರ್ಷ ಬಂದಿರೋದು. ಮುಂದಿನ ವರ್ಷ ಇಡೀ ರಾಜ್ಯದ ಜನತೆಗೆ ತಿಳಿಸಿ ಮಾಡ್ತಾ ಇರ್ತೀವಿ. ಜೋಡೆತ್ತಿನ ಮೆರವಣಿಗೆ ಭಾಳ ಅದ್ಭುತವಾಗಿ ಮೂಡಿಬಂದಿರ್ತದೆ. ಭಾಗವಹಿಸಿರ್ತಕ್ಕಂಥ ಹೋರಿಗಳನ್ನು ಸಾಕಿರ್ತಕ್ಕಂಥ ರೈತರಿಗೆ ಅಭಿನಂದನೆಯನ್ನು ಗುಂಜೂರು ಗ್ರಾಮಸ್ಥರ ಕಡೆಯಿಂದ ಸಲ್ಲಿಸ್ತೇವೆ.
ಸರ್, ಬಂದ ರೈತರುಗಳಿಗೆ ಏನೇನು ವ್ಯವಸ್ಥೆ ಮಾಡಿದ್ರಿ?
ಬಂದಿರತಕ್ಕಂಥ ರೈತರು ಬೆಳಗ್ಗೆ 11 ಗಂಟೆಯಿಂದ ಸಾಯಂಕಾಲ 3 ಗಂಟೆವರೆಗೂ ಬಂದರು. ಅವರಿಗೆ ಎತ್ತುಗಳಿಗೆ ಹುಲ್ಲು, ನೀರು, ಊಟದ ವ್ಯವಸ್ಥೆ ಮಾಡಿದ್ವಿ. ಎತ್ತುಗಳಿಗೆ ಹೂನಾರ, ಶಾಲು, ಹಾರ ಮತ್ತು ಮೊಮೆಂಟು ಕೊಟ್ಟು ಅವರಿಗೆ ಸನ್ಮಾನಿಸಿದ್ದೀವಿ. ಮತ್ತು ಈಗ ಸಂಜೆ ಊಟದ ವ್ಯವಸ್ಥೆ ಮಾಡಿರ್ತೀವಿ.
ಸರ್, ಎಲ್ಲಿಂದ ಎಲ್ಲಿವರೆಗೂ ಮೆರವಣಿಗೆ ಆಯಿತು?
ಇದು ಇಲ್ಲಿ ಪಟ್ಟಾಳಮ್ಮ ದೇವಸ್ಥಾನದಿಂದ ಗುಂಜೂರು, ಇಡೀ ಗುಂಜೂರು ಎಷ್ಟಿದೆ ಊರೆಲ್ಲ ಪ್ರತಿಯೊಂದು ರೋಡು ಸರೌಂಡಿಂಗ್ ಸುತ್ತಾಕೊಂಡು ಒಂದು ರೌಂಡ್ ಬಂದಿದೆ. ಸ್ವಲ್ಪ ಲೇಟ್ ಆಯ್ತು ಈ ವರ್ಷ. ಮುಂದಿನ ವರ್ಷ ಇನ್ನೂ ಸ್ವಲ್ಪ ಬೇಗ ಆಗೋಂಗೆ ಪ್ಲ್ಯಾನ್ ಮಾಡ್ತೀವಿ. ಇನ್ನೂ ಸ್ವಲ್ಪ ವಿಜೃಂಭಣೆ ಹಂಗೆ ಮಾಡಬೇಕು ಅಂತ ಆಯೋಜನೆ ಮಾಡ್ಕೊತೀವಿ.
ಸರ್, ಈ ಕಾರ್ಯಕ್ರಮ ಆಯೋಜನೆ ಮಾಡೋಕ್ಕೆ ಮೊದಲಿಗೆ ಸರ್ ಏನು ಅನ್ಕೊಂಡಿದ್ರಿ ನೀವು?
ನಾವು ಈ ಸತಿ ಒಂದು 30-35 ಜೊತೆ ಬರ್ಬೋದು ಅಂತ ನಾವು ಒಂದು 35 ಜೊತೆ ಗೆಸ್ ಮಾಡಿ ಆಯೋಜನೆ ಮಾಡಿರ್ತೀವಿ. ನಮ್ಮ ನಿರೀಕ್ಷೆಗಿಂತ ಅಧಿಕವಾಗಿ 63 ಜೊತೆ ಜೋಡೆತ್ತು ಬಂದಿರ್ತದೆ. ಇಲ್ಲಿ 35 ಜೊತೆಗೆ ನಾವು ವ್ಯವಸ್ಥೆ ಮಾಡ್ಕೊಂಡಿರ್ತೀವಿ. ಅದು ಯಾವಾಗ ಒಂದೇ ಸತಿ 63 ಜೊತೆ ಆಯಿತು. ಮತ್ತು ಆ ಶ್ರೀರಾಮನ ಆಶೀರ್ವಾದ ಮತ್ತು ಈ ಪಟ್ಟಾಳಮ್ಮ ತಾಯಿ ಆಶೀರ್ವಾದದಿಂದ ಗುಂಜೂರು ಜನತೆಯ ಸಹಕಾರದಿಂದ ಈ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿಬಂತು ಅಂತ ನಮ್ಗೆ ಅನಿಸ್ತಾ ಇದೆ.
ಓಕೆ, ಪ್ರತಿ ವರ್ಷ ಇದೇ ರೀತಿ ನಡೀತದೆ?
ಹೌದು ಹೌದು, ಪ್ರತಿ ವರ್ಷ ಮಾಡ್ತಾಯಿದ್ದೀವಿ. ಇದ್ರ ಬಗ್ಗೆ ಸ್ವಲ್ಪ ನಮ್ಮ ಗುಂಜೂರಿನ ಮುಖಂಡರಾದಂಥ ಸಂದೀಪ್ ರೆಡ್ಡಿ ಅವರು ಎರಡು ಮಾತಾಡ್ತಾರೆ.
ಈ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನಾವು ಸುಮಾರು ಒಂದು ತಿಂಗಳಿಂದ ಪ್ರಯತ್ನ ಮಾಡಿದ್ವಿ. ಒಂದು ತಿಂಗಳಿಂದ ಎಲ್ಲ ಜಾತ್ರೆಗಳು ಎಲ್ಲ ಹೋಗಿ ನೋಡ್ಕೊಂಬಂದು ಎಲ್ಲ ಒಂದು ಆಸಕ್ತಿ ಇತ್ತು ನಮ್ಮೂರಲ್ಲಿ ಮಾಡಬೇಕು ಅಂಥೇಳಿ. ಸರಿ, ಹೋದ ವರ್ಷ ಪ್ರಯತ್ನ ಮಾಡಿದ್ವಿ, ಅದು ಆಗಲಿಲ್ಲ. ಹೋದ ವರ್ಷ code of conduct, election, MLA election ಇದೆಲ್ಲ ಬಂದ ಕಾರಣದಿಂದ ಆವಾಗ ಮಾಡೋಕ್ಕಾಗಲಿಲ್ಲ. ಈ ವರ್ಷ ಮಾಡಲೇಬೇಕು ಅಂತೇಳಿ ನಮ್ಮೂರಲ್ಲಿರೋ ಹುಡುಗರು ಎಲ್ಲ ನನ್ನ ಸ್ನೇಹಿತರು ಎಲ್ಲರೂ ಸ್ವಲ್ಪ ನಮಗೆ ಮಾಡಲೇಬೇಕು ಅಂತೇಳಿ ಸ್ವಲ್ಪ ಉತ್ಸಾಹದಿಂದ ಇದ್ದರು ಎಲ್ಲರೂ. ಆ ಕಾರಣಕ್ಕಾಗಿ ಆಯಿತು ಮಾಡೋಣ ಅಂಥೇಳಿ ಒಂದು ತಿಂಗಳಿಂದ ನಾವು ಪ್ರಯತ್ನ ಪಟ್ಟು ಎಲ್ಲ ಥರನೂ ವ್ಯವಸ್ಥೆಗಳು ಮುಂಚಿತವಾಗಿ ಮಾಡಿಕೊಂಡು ಮಾಡಿದ್ವಿ. ಅದಕ್ಕೆ ಮೇಯ್ನಾಗಿ ನಮ್ಗೆ ಸಹಕರಿಸಿದ್ದು ನಮ್ಮ ಸಂತೋಷಣ್ಣ ಅಂತೇಳಿ ಹಾಲ್ನಾಯಕನಹಳ್ಳಿಯವರು, ಇವರು ಅನಿಲ್ ಅಂತೇಳಿ ಕಗ್ಲಿಪುರದವರು, ನಮ್ಮ ಚೇತನ್ ಅವರು, ಮೇಯ್ನ್ ಎಲ್ಲದಕ್ಕಿಂತ ಮೇಯ್ನು ನಮ್ಮ ಬಾಬಣ್ಣ. ಇವರು ಇಲ್ಲ ಅಂತಂದರೆ ಇಲ್ಲಿ ನಾವೇನು ಮಾಡೋದಕ್ಕಾಗಲ್ಲ. ಅಷ್ಟು ಸಪೋರ್ಟಿವ್ ಆಗಿ ಅವರು ನಮ್ಮ ನಿಂತ್ಕೊಂಡು ಎಲ್ಲ ವ್ಯವಸ್ಥೆ ಎಲ್ಲ ಮಾಡಿಕೊಟ್ರು. ಇದು ಅಲ್ಲದೆ ನಮ್ಮ ಹುಡುಗರು, ನಮ್ಮೂರು ಹುಡುಗರು ತುಂಬ ಜನ ಎಲ್ಲರೂ ಸಹ ಪ್ರತಿಯೊಂದು ಒಂದೊಂದು ಕೆಲಸ ಅವರು ಒಪ್ಕೊಂಡು ಎಲ್ಲ ಇದು ಮಾಡಿಕೊಂಡು ಎಲ್ಲ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಯಾವ ರೀತಿ ಧನ್ಯವಾದಗಳು ಹೇಳ್ಬೇಕು ನಂಗೆ ಅರ್ಥ ಆಗ್ತಾಯಿಲ್ಲ. ಯಾಕಂದರೆ ನಾವು ಪ್ರಪ್ರಥಮ ಬಾರಿಗೆ ನಮ್ಮೂರಲ್ಲಿ ಮಾಡಿರೋದ್ರಿಂದ ಈ ಥರ ಯಶಸ್ವಿ ಆಗುತ್ತೆ ಅಂದು ನಾವು ಅಂದ್ಕೊಂಡಿರಲಿಲ್ಲ. ಪ್ರತಿಯೊಂದು ಲೈಟ್ ಅರೇಂಜ್ಮೆಂಟಿಂದ ಇರ್ಬೋದು, ಊಟದ ವ್ಯವಸ್ಥೆಯಿಂದ ಇರ್ಬೋದು, ಪೆಂಡಾಲ್ ವ್ಯವಸ್ಥೆಯಿಂದ ಇರ್ಬೋದು, ನೀರು ವ್ಯವಸ್ಥೆಯಿಂದ ಇರ್ಬೋದು, ಎಲ್ಲ ಥರ ಎತ್ತುಗಳು ಬಂದಿರೋಂಥ ಎತ್ತುಗಳಿಗೆ ಮೇವು, ತಿಂಡಿ, ಎಲ್ಲ ಥರ ವ್ಯವಸ್ಥೆಗಳು ಅದು ಯಾವ ಥರ ನಾವು ಆಯೋಜನೆ ಮಾಡ್ಕೊಂಡು ನಾವು ಪ್ಲ್ಯಾನ್ ಮಾಡ್ಕೊಂಡು ಅದಕ್ಕಿಂತ ಅದ್ಭುತವಾಗಿ ಮೂಡಿಬಂತು. ಆಮೇಲೆ ನಾವು ಮೆರವಣಿಗೆ ಇಲ್ಲಿಂದ ಹೋಗಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ವಿ, 3:30-4 ಗಂಟೆಗೆ ಹೋಗಬೇಕು ಅಂತ. ಬಟ್ ಕಾರಣಾಂತರಗಳಿಂದ ಹೂ ಬರೋದು, ಇವತ್ತು ಟ್ರಾಫಿಕ್ ಜಾಮಿಂದ ಹೂ ಬರೋದು ಸ್ವಲ್ಪ ಲೇಟ್ ಆಗಿದ್ದ ಕಾರಣದಿಂದ 6 ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ. 2-2.5 ಅವರ್ ಊರಲ್ಲಿ ನಮ್ಮ ಊರಲ್ಲೆಲ್ಲ ಮೆರವಣಿಗೆ ಮಾಡಿಕೊಂಡು ಎಲ್ಲ ಬಂದವು. ಮೆರವಣಿಗೆ ಮುಂದ್ಗಡೆ ಡೊಳ್ಳು ಕುಣಿತ, ಬೇರೆ ಕೇರಳ ಸ್ಟೈಲು ಭರತನಾಟ್ಯ, ಇದು ಪಟಾಕಿ ಸಿಡಿತ ಇವೆಲ್ಲ ಆಯೋಜನೆ ಮಾಡಿದ್ವಿ. ಇವೆಲ್ಲ ಮಾಡಿಕೊಂಡು ಎಲ್ಲ ಬಂದರು. ಊರಲ್ಲೆಲ್ಲ ತುಂಬ ಜನ ಸಹಕರಿಸಿದ್ರು, ಎಲ್ಲ ಖುಷಿಪಟ್ಟರು. ಮೇಯ್ನ್ ಇನ್ನೊಂದೇನೆಂದರೆ ಇವತ್ತು ಒಂದು ಈ ಮೆರವಣಿಗೆ ಮಾಡಿರೋ ಉದ್ದೇಶದಿಂದ ನಮಗೆ ನಮ್ಮ ಬೆಂಗಳೂರು ಸುತ್ತ ಯೂತ್ಸು ಎಷ್ಟು ಆಸಕ್ತಿ ನೋಡಿಸ್ತಾ ಇದ್ದಾರೆ ಅನ್ನೋದು ನಮಗೆ ಒಂದು ಕುತೂಹಲಕಾರಿಯಾಗಿ ಒಂದು ಇದು ಕಾಣಿಸ್ತು ಇವತ್ತು ನಮಗೆ. ನಾವು ದೊಡ್ಡವರು ಯಾರು ಬಂದಿದ್ರು ಎಲ್ಲರನ್ನೂ ಇನ್ವೈಟ್ ಮಾಡಿದ್ವಿ. ಕಾರಣಾಂತರಗಳಿಂದ ಸ್ವಲ್ಪ ಜನ ಬರೋಕ್ಕಾಗಲಿಲ್ಲ, ಆದ್ರೂ ಸಹ ಆದಷ್ಟು ಜನ ಬಂದಿದ್ದಾರೆ. ಹಬ್ಬ ಇರೋ ಕಾರಣ ಶ್ರೀರಾಮನವಮಿ ಸುಮಾರು ಕಡೆ ನಡೀತಾ ಇರುತ್ತೆ. ಹಬ್ಬ ಇರೋ ಕಾರಣದಿಂದ ಕೆಲವ್ರು ಬರೋಕ್ಕಾಗಿಲ್ಲ, ಕೆಲವ್ರು ಬಂದಿದ್ದಾರೆ. ಏನೋ ನಮ್ಮ ಕೈಲಾದ ಸನ್ಮಾನ ಮಾಡಿ ನಾವು ಅವ್ರಿಗೆ ಗೌರವಿಸಿದ್ದೀವಿ. ಬಟ್ ನಮ್ಗೆ ಅದು ಒಂದು ಆಶ್ಚರ್ಯಕರ ಘಟನೆ ಏನಂದರೆ, ಇಲ್ಲಿ ನೋಡೋದು ಯೂತ್ಸ್ ಅನ್ನೋರು ತುಂಬ ಜನ, ತುಂಬ ಜನ ಅಂದರೆ ತುಂಬ ಜನ ಇವತ್ತು ನಾವು ಕಣ್ಣಾರೆ ನಾವು ನೋಡಿ ನಮಗೆ ತುಂಬ ಖುಷಿ ಆಯಿತು. ಈ Hallikar ಇನ್ನೊಂದಾಗಲಿ ಯಾವುದು ಬೆಳೆಸ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ಈ ನಮ್ಮ ಬೆಂಗಳೂರು ಸುತ್ತ ಇರೋರು ಇಷ್ಟು ಜನ ಇದ್ದಾರೆ ಅನ್ನೋದನ್ನು ಇವತ್ತು ನೋಡಿ ಇಲ್ಲಿ ಬಂದಿರ್ತಕ್ಕಂತಹ ಎಲ್ಲರೂ ತುಂಬ ಖುಷಿಪಟ್ಟರು. ಒಬ್ರಿಗೊಬ್ಬರು ಪರಿಚಯ ತುಂಬ ಚೆನ್ನಾಗಿ ಬೆಳೆದಿದೆ ಇವತ್ತು. ನೆಕ್ಸ್ಟು ಇದೇ ಥರ ನಮ್ಮ ಬೆಂಗಳೂರಲ್ಲಿ ಇವಾಗ ಮಂಡ್ಯ, ಮೈಸೂರು, ಮದ್ದೂರು, ಪಾಂಡವಪುರ, ಈ ಕಡೆ ದೇವನಹಳ್ಳಿ, ಈ ಕಡೆ ಎಲ್ಲ ಇದೆ. ಎಲ್ಲ Hallikar ಇನ್ನೊಂದು ಎತ್ತು ಅಂದರೆ ಬರೀ ಬೆಂಗಳೂರಿಂದ ಆಚೆನೇ ನೋಡ್ತಾಯಿದ್ರು. ಇವತ್ತು ಬೆಂಗಳೂರು ಒಳಗಡೆ ಇಷ್ಟಿರೋದು ನಮ್ಮ ಮೂಡು ಬಂದಿರೋದ್ರಿಂದ ತುಂಬ ಹೆಮ್ಮೆ ಇದೆ ನಮಗೆ, ನಮ್ಗೆ ತುಂಬ ಖುಷಿ ಇದೆ.
ಆಮೇಲೆ ಇನ್ನೊಂದು ವಿಶೇಷತೆ, ಹಾವೇರಿಯಿಂದ ಬಬ್ಬಿಯಾ ಮತ್ತು ಪೋಲೋ ಅಂತ ಬಂಡಿ ರೇಸಲ್ಲಿ ಓಡೋ ಅಂಥ ಎತ್ತುಗಳು ಬಂದಿರ್ತದೆ ಇಲ್ಲಿಗೆ. ಅದೊಂದು ತುಂಬ ವಿಶೇಷತೆ. ಹಾವೇರಿಯಿಂದ ಇಲ್ಲಿನ 300 ಚಿಲ್ಲರೆ ಕಿಲೋಮೀಟ್ರು ಅಲ್ಲಿಂದ ಎರಡು ಎತ್ತುಗಳು ಅದ್ರ ಮಾಲೀಕರಾದಂಥ ಶ್ರೀಯುತ sandeepreddy ಅವರು.
ಎತ್ತುಗಳಿಗೆ ಭಾರಿ ಹೂನಾರ ಹಾಕಿ ಮೆರವಣಿಗೆ ಮಾಡಿರುವಂತ
ನಾವು ಬಬ್ಬ್ಯ ಮಹಾರಾಷ್ಟ್ರದಿಂದ ತೊಗೊಂಬಂದ್ವಿ 2 ವರ್ಷದ ಹಿಂದ್ಗಡೆ. ರೇಸ್ಗೆ ನಾವು ಆಡ್ತಾಯಿದ್ವಿ ಅಜ್ಜಂಪುರ, ಇಲ್ಲಿ ಹಾವೇರಿ ಆ ಕಡೆ ಎಲ್ಲನೂ. ಅಲ್ಲಿ ನಮ್ಮ ಹುಡುಗರಾದಂಥ ರಾಜು ಮತ್ತು ಬಸವಪ್ಪ, ಶಿವಬಸವಪ್ಪ, ಕಿರಣ್ ಅವರು ಅಲ್ಲೇ ಇಟ್ಕೊಂಡಿದ್ದಾರೆ ಓರಿನ. ಇವತ್ತು ಮೆರವಣಿಗೆ ನಮ್ಮೂರಲ್ಲಿ ನಾನು ಕರೆಸಿ ಮೆರವಣಿಗೆ ಮಾಡಿಸ್ಬೇಕು ಅಂತ ಹೋದ ವರ್ಷ ತುಂಬ ಅಂದ್ಕೊಂಡಿದ್ದೆ, ಬಟ್ ಕಾರಣಾಂತರಗಳಿಂದ ಆಗಲಿಲ್ಲ. ಇದಕ್ಕೆ ನಮಗೆ ಈ ವರ್ಷ ಮಾಡೋದಕ್ಕೆ ನಮ್ಮ ಸಹಕಾರ ಕೊಟ್ಟಿದ್ದು ನಮ್ಮ ವರ್ತೂರು ಸ್ಟೇಷನ್ ಪೊಲೀಸ್ ಸಿಬ್ಬಂದಿಯವರು ನಮ್ಗೆ ಸಹಕಾರ ಕೊಟ್ಟರು. ಇದು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ, ಇದಕ್ಕೆ ಪ್ರೋತ್ಸಾಹ ಕೊಟ್ಟಿದ್ದರಿಂದ ಇವತ್ತು ನಮ್ಗೆ ಇಷ್ಟು ಮಾತ್ರ ನಡ್ಕೊಂಡೋಯ್ತು. ಅದಕ್ಕೆ ಅವರು ನಾನು ಯಾವತ್ತೂ ಚಿರಋಣಿ. ನಮ್ಮ ಬಬ್ಬ್ಯ ಮತ್ತು ಪೋಲೋ ಅಂತೇಳಿ 2 ರೇಸ್ ಎತ್ತಿರೋದು, ಬಂಡಿ ರೇಸ್ ಹೊಡಿತೀವಿ, ಚಕ್ಡಿ ರೇಸ್ ಅಂತಾರೆ. ಆ 2 ಎತ್ತನೂ ಕರೆಸಿ ನಾವಿಲ್ಲಿ ಮೆರವಣಿಗೆ ಮಾಡಿದ್ದು. ನಮ್ಮ ಇಲ್ಲಿರೋಂಥ ಫ್ಯಾನ್ಸ್, ಅದಕ್ಕೆ ಬೆಂಗಳೂರಲ್ಲಿ ಸುತ್ತಮುತ್ತ ಇರೋಂಥ ಫ್ಯಾನ್ಸ್ ಬಂದಿರೋರು ತುಂಬ ಖುಷಿಪಟ್ಟರು. ಅದೊಂದು ಖುಷಿ ಆಯ್ತು ನಮಗೆ. ಒಂದೇ ತಳಿ ಅಂತ ಎಲ್ಲ ಇದು ಮಾಡಿಕೊಂಡು ಇನ್ನೊಂದು ಮಾಡೋದಂತ Hallikar ಹೆಣ್ಣು ದನ ಕಟ್ಟಿ ಜಾಸ್ತಿ ಉತ್ಪತ್ತಿ ಆಗಬೇಕು ಅಂದರೆ ಬರೀ ಓರಿ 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 ಅಂದ್ಕೊಂಡೋದ್ರೆ ಯಾವತ್ತೂ ಓರಿಗಳು ಕಟ್ಕೊಂಡೋದ್ರೆ ಬೆಳೆಯಲ್ಲ ಸಂತತಿ. ಹೆಣ್ಣು ದನ ಕಟ್ಟಿದ್ರೇ ಸಂತತಿ ಬೆಳೆಯೋದು. ಅದಕ್ಕೋಸ್ಕರ ಪ್ರತಿಯೊಬ್ಬರು ಓರಿಗಳು ಕಟ್ಟಿರೋ ಮನೇಲಿ ಒಂದೊಂದು ಹೆಣ್ಣು ದನ ಸಾಕಿ ಅಂತ ನಾವು ಕೇಳ್ಕೊತೀವಿ.
ಎಲ್ಲ ಬೈಕು ಕಾರ್ ಮೇಲೆ ಕ್ರೇಜ್ ಇರೋರು ಬೆಂಗಳೂರಲ್ಲಿ Hallikar ಕಟ್ಟೋದು.
ಸರ್, ಈಗಿನ ದಿನದಲ್ಲಿ ಖಂಡಿತ ಬರ್ತಾ ಇದೆ, ಎಲ್ಲರಿಗೂ ಕ್ರೇಜ್ ಬರ್ತಾ ಇದೆ. ಓಲ್ಡ್ is gold ಅಂದಂಗೆ ಪ್ರತಿಯೊಬ್ಬರೂ ದನ ಕರ ಅಂತ ಹೇಳಿ ಎಲ್ಲ ಬರ್ತಾ ಇದ್ದಾರೆ. ಬಂಡಿ ಬೇಕು, ಇನ್ನೊಂದು ಬೇಕು, ಯಾವ ಥರ ಇತ್ತು ಏನು ಅಂತ ಹಿಂದೆ ತಿರುಗಿ ನೋಡ್ಕೊಳೋ ಥರ ಒಂದೊಂದು ಒಂದೊಂದು ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾವು ಲಾಸ್ಟ್ 2 ಇಯರ್ಸ್ ಬ್ಯಾಕ್ ಅಂದ್ಕೊಂಡಿರಲ್ಲ ಈ ಥರ ಬೆಳೀತಾರೆ, ಹುಡುಗರು ಬರ್ತಾರೆ ಆಚೆ, ದನ ಕರ ಕಟ್ತಾರೆ ಮಾಡ್ತಾರೆ ಅಂತ. ಬಟ್ ಇದು ಚೇಂಜ್ ನೋಡ್ತಾ ಇದ್ರೆ ಡೆಫಿನೆಟ್ಲಿ ಚೇಂಜ್ ಅನ್ನೋದು ಫ್ಯೂಚರು ಇದೆ, ಮುಂದ್ಗಡೆ ಒಂದು ಭರವಸೆ ಇದೆ.
ಅಲ್ಲ, ಹುಡುಗರಿಗೆ ಒಂದು ಒಳ್ಳೆ ಮೆಸೇಜ್ ಏನಂದ್ರೆ, ಒಬ್ಬರನ್ನ ನೀವು ಫಾಲೋ ಮಾಡಬೇಡಿ, ನಿಮ್ಮನ್ನ ಒಬ್ಬರು ಫಾಲೋ ಆಗಬೇಕು, ಆ ಥರ ಬೆಳೀರಿ. ನೀವು ಒಬ್ಬರನ್ನ ಫಾಲೋ ಮಾಡ್ಕೊಂಡು ಒಬ್ರಿಗೆ ಜೈಕಾರ ಹಾಕೊಂಡು ಯಾವತ್ತೂ ಹೋಗ್ಬೇಡಿ. ನಿಮ್ಗೆ ಜೈಕಾರ ಹಾಕ್ಬೇಕು, ಆ ಮಟ್ಟಕ್ಕೆ ಬೆಳಿಬೇಕು ನೀವು. ಯಾವತ್ತೂ ನೀವು ಒಬ್ರಿಗೆ ಜೈಕಾರ ಹಾಕ್ತಾ ಇದ್ರೆ ನೀವು ಅವ್ರಿಗೆ ಜೈಕಾರ ಹಾಕ್ಕೊಂಡು ಅವ್ರ ಕೆಳಗೇನೆ ಇರಬೇಕು. ಅರ್ಥ ಆಯ್ತಾ? ಯೂತ್ಸ್ಗೆ ಹೇಳೋದು, ನೀವು ಒಬ್ರಿಗೆ ಜೈಕಾರ ಹಾಕೊಂಡು ಅವ್ರ ಹಿಂದೆ ಇದ್ರೆ ಅವ್ರ ಹಿಂದೆನೇ ಇರಬೇಕು. ನಾವು ಆ ಥರ ನಮ್ಮ ಜೈಕಾರ ಹಾಕ್ಸ್ಕೊಬೇಕು ಅನ್ನೋ ಮಟ್ಟಕ್ಕೆ ಯೂತ್ಸ್ ಬೆಳಿಬೇಕು. ನಾನು ಹೇಳ್ತಾ ಇರೋದು ಯಾರ ಬಗ್ಗೆನೂ ಹೇಳ್ತಾ ಇಲ್ಲ, ಇಲ್ಲಿ ಹೇಳ್ತಾ ಇರೋದು ಯೂತ್ಸ್ಗೆ ಒಳ್ಳೆ ಸಂದೇಶ ಇದು. ನೀವು ನೋಡಿದ್ರಲ್ವ ಇಲ್ಲಿ, ನೀವು ನೆಕ್ಸ್ಟ್ ಯಾರಿಗೂ ಫಾಲೋವರ್ ಅನುಯಾಯಿ ಆಗಬಾರ್ದು, ಹೌದಲ್ವಾ? ಅನುಯಾಯಿ ಅಂತ ಯಾರ ಕೈಲೂ ಅನ್ಸ್ಕೊಬಾರ್ದು. ನಾವೇ ಮುಂದಿನ ವರ್ಷ ಕಟ್ಟಿ ನಾವು ಅನ್ಸ್ಕೊಬೇಕು. ಏನು, ನಾನು Hallikar ಸಾಕ್ತಾ ಇದ್ದೀನಿ, ಸಾಕವ್ರು ಜೈ ಹೊಡಿಬಾರ್ದು. ಇವಾಗ ನೀವು ಸಾಕ್ರಿ.
Hallikar ಉಳಿಸಿ, ಜೊತೆಯಲ್ಲಿರೋ ಬೇರೆ ಕರ ದನ ಎಲ್ಲ ಉಳಿಸಿ, ಎಲ್ಲರೂ ಬೆಳೀರಿ, ಎಲ್ಲರೂ ಚೆನ್ನಾಗಿರ್ರಿ, ಅಣ್ಣ ತಮ್ಮಂದಿರ್ತಾರೆ ಎಲ್ಲರೂ ಚೆನ್ನಾಗಿರ್ರಿ.
ಹೌದು,
ಒಬ್ಬರ ಮೇಲೆ ಇನ್ನೊಂದು, ಇನ್ನೊಬ್ಬರ ಮೇಲೆ ಇನ್ನೊಬ್ಬರು ಮಾಡ್ಕೊಂಡು ರೈತರು ರೈತರ ಥರ ಬದುಕ್ರಿ, ಗತ್ತಾಗಿ ಬದುಕ್ರಿ.
ರೈತ ಅಂದಮೇಲೆ ಎಲ್ಲ ಬೇಕು.
ನಾವು ಕೇಳೋದಿಷ್ಟೇ.
ಮುಂದಿನ ವರ್ಷ
ಸರ್, ಮುಂದಿನ ವರ್ಷ ನಾವು ಕಮಿಟಿನೇ ಮಾಡಬೇಕು ಅಂತಿದ್ದೀವಿ ಬೆಂಗಳೂರಲ್ಲಿ. ಈ ವರ್ಷನೇ ಮಾಡಬೇಕಾಗಿತ್ತು. ಕೋಡ್ ಆಫ್ ಕಂಡಕ್ಟ್ ಇದ್ದಿದ್ದ ಕಾರಣದಿಂದ ಇವಾಗ ಮಾಡೋದಕ್ಕೆ ನಮಗೆ ಅದು ಪರ್ಮಿಷನ್ ಅನುಮತಿ ಸಿಗಲಿಲ್ಲ. ಅದಕ್ಕೋಸ್ಕರ ಮೆರವಣಿಗೆ ಮೂಲಕ ಮಾಡಿ ಇದು ಮಾಡಿದ್ದೀವಿ. ಬರೋ ವರ್ಷ ನಾವು ಕಮಿಟಿನೇ ಮಾಡಬೇಕು ಅಂತಿದ್ದೀವಿ. ನೋಡೋಣ, ಆ ದೇವ್ರ ಕೃಪೆ ಯಾವ ಥರ ಇರುತ್ತೆ, ಏನಿರುತ್ತೆ ಅಂತ. ಹೌದು ಸರ್, ಇಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬ ರೈತರಿಗೂ, ರೈತ ಬಾಂಧವರಿಗೂ, ಅವ್ರ ಮಕ್ಕಳು, ಮೊಮ್ಮಕ್ಕಳು ಸಹ, ಹೆಣ್ಣು ಮಕ್ಕಳು ಸಹ ಇಲ್ಲಿ ಬಂದು ಎಲ್ಲರೂ ಎಲ್ಲ ರೀತಿಯಾದಂಥ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನನ್ನ ವಂದನೆಗಳು. ಜೈ Hallikar.
ಸರ್ಜಾಪುರ ಮೀಸೆ ನಾಗಣ್ಣವರ ಓರಿ ಇವತ್ತು ಗುಂಜೂರಲ್ಲಿ ರಾಮನವಮಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಅದರಿಂದ ಬಂದು ಇಲ್ಲಿ ಪಾಲ್ಗೊಳ್ಳಿದ್ದಕ್ಕೆ 5 ಗಂಟೆ ಹಂಗೆ ಬಂದಿದ್ದು. ಊರೆಲ್ಲ ಮೆರವಣಿಗೆ ಇತ್ತು. ಅದ್ದೂರಿಯಾಗಿ ಮೆರವಣಿಗೆ ಮಾಡಿಕೊಂಡು ಮುಗಿಸ್ಕೊಂಡು ಬಂದು ಇಲ್ಲಿ ಇವಾಗ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡು ಓರಿಗಳಿಗೆಲ್ಲ ಗೌರವ ಇದು ಮಾಡಿಕೊಂಡು ಬೆಳ್ಳಿದು ಕುಂಕುಮ ಇದು ಕೊಟ್ಟಿದ್ದಾರೆ. ಒಂದು ನೆನಪಿನ ಕಾಣಿಕೆ ಒಂದು ಕೊಟ್ಟು ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ಖುಷಿ ಆಯ್ತಾ ನಿಮಗೆ?
ಖುಷಿ ಆಯಿತು.
ಓಕೆ, ಇದೇ ರೀತಿ ಪ್ರತಿ ವರ್ಷ ನಡಿಬೇಕಾ?
ನಾವು ನಡಿಬೇಕು, ಇನ್ನೂ ಚೆನ್ನಾಗಿ ನಡಿಬೇಕಂತ ಒಂದು ಆಸೆ.
ಹೇಗೆ ಅನ್ನಿಸ್ತು ನಿಮ್ಮ ಮೆರವಣಿಗೆ ನಿಮಗೆ?
ಚೆನ್ನಾಗಿತ್ತು, ಚೆನ್ನಾಗಿತ್ತು, ಮೆರವಣಿಗೆ ಎಲ್ಲ ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಇಷ್ಟೆತ್ತು ಬೆಂಗಳೂರಲ್ಲಿ ಸೇರ್ಬೇಕಂದ್ರೆ ಜಾಸ್ತಿ ಕಷ್ಟ. ಇವಾಗ ಗುಂಜೂರಲ್ಲಿ ಒಂದು ಗ್ರಾಮದಲ್ಲಿ ಸೇರಿಸಿ ಮೆರವಣಿಗೆ ಮಾಡಿಸಿರೋದು ದೊಡ್ಡ ಇದಾಗಿದೆ.